ಅವ್ವ, ನನಗೊತ್ತಿ ಹೆದ್ರಿಕೆ ಐತಲ್ಲ ಕಣವ್ವ. ಮಗ ಸರಿಯಾಗಿ ಊಟ ಮಾಡಕ್ಕಿಲ್ಲ, ಏನೂ ಇಲ್ಲ. ಹಾಲು ಕುಡ್ತಾರೆ, ಹಾಲು ಕುಡಿಯಕ್ಕಿಲ್ಲ, ಏನು ಮಾಡಕ್ಕಿಲ್ಲ ಕಣವ್ವ. ಯಾವಾಗ ನೋಡ್ರು ಮೈ ಬೆಚ್ಚಗೆ ಇರ್ತವೆ. ಆಸ್ಪತ್ರೆಗೆ ತೋರಿಸ್ತಾರೆ, ಎತ್ತು ಕುಡಿಸಿ, ಸಿರಪ್ ಕುಡಿಸಿ, ಟಾನಿಕ್ ಕುಡಿಸಿ, ಸರಿ ಆಯ್ತದೆ ಅಂತ ಹೇಳಿ ಕಳಿಸ್ತಾರೆ. ಏನು ಪ್ರಯೋಜನನೂ ಆಯ್ತಿಲ್ಲ, ಏನು ಆಯ್ತಿಲ್ಲ. ನಂಗೆ ಭಾರಿ ಹೆದ್ರಿಕೆ ಆಗ್ಬಿಟ್ಟದೆ ಕಣವ್ವ. ನನ್ನ ಮಗುಗೆ ಏನಾರು ಆದ್ರೆ ನಾನು ಬದುಕಕ್ಕಿಲ್ಲ ಅವ್ವ. ನಾನು ಬದುಕಕ್ಕಿಲ್ಲ. ಮಗುಗೆ ಏನಾರು ಆದ್ರೆ ನಾನು ಬದುಕಕ್ಕಿಲ್ಲ ಕಣವ್ವ, ನಾನು ಬದುಕಕ್ಕಿಲ್ಲ. ಆ ಭಗವಂತ ಮೋಸ ಮಾಡ್ತವನೆ ಕಣವ್ವ, ನನಗೆ ಭಾರಿ ಮೋಸ ಮಾಡ್ತವನೆ. ಇರೋದೊಂದು ಜೀವ ಹೆಂಗ ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋಗೋದಂತ ಎಷ್ಟು ನೆಮ್ಮದಿಯಾಗಿದ್ದೆ ಮಗ ಹುಟ್ಟಿದ್ಮೇಲೆ. ಈಗ ನಂಗೆ ಏನ್ ಮಾಡೋದವ ಈಗ? ಬಾ, ಆಸ್ಪತ್ರೆಗೆ ಹೋಗಕ್ಕಾಯ್ತದೆ ಬಾ. ಮೊದ್ಲು ಆಸ್ಪತ್ರೆಗೆ ತೋರ್ಸಕ್ಕಾಯ್ತದೆ. ನಿನ್ನಮ್ಮ ಯಾಕನಮ್ಮ, ಹೆಂಗಾರು ಮಾಡಿ ಮಗಿನ ಉಳಿಸ್ಕೊಡು. ನೇ ಮಗ, ಏನು ಆಯ್ಕಿಲ್ಲ, ಸುಮ್ಮನಿರು. ಅಲ್ಲ, ಆಗಲೇ ಆಸ್ಪತ್ರೆಗೆ ಹೋಗಿ ಬರ್ನಿಲ್ವಾ? ಅವರು ಡಾಕ್ಟ್ರು ಏನು ಆಯ್ಕಿಲ್ಲ, ಓಸಿ ಮೈ ಬೆಚ್ಚಗವೆ, ಸಿರಪ್ ಕೊಡಿ ಅಂದವ್ರೆ. ಹುಷಾರಿಲ್ವಲ್ಲ, ಅದಕ್ಕೆ ಕುಡಿತಾ ಇಲ್ಲ ಕತೆ. ಏನು ಆಯ್ಕಿಲ್ಲ, ಸುಮ್ಮನಿರು. ನೀನು ಏನೇನೋ ಯೋಚನೆ ಮಾಡ್ಬಿಟ್ಟು ತಲೆ ಕೆಡಿಸ್ಕೊಂಡು ಆಮೇಲೆ ನಿನಗೆ ಆರೋಗ್ಯ ಕೆಟ್ಟೋದ್ರೆ ಏನು ಕತೆ? ಏನು ಆಯ್ಕಿಲ್ಲ, ಇರ್ನೆ ಮಗ. ಡಾಕ್ಟ್ರು ಹೇಳ್ತಿತ್ತಿಲ್ವಾ? ಏನಾರು ಇದ್ರೆ ಹೇಳ್ತಿತ್ತಿಲ್ವಾ ಹೇಳು. ನೀನು ಯಾತಿಕಂಗೆ ಗಾಡಿಯ ನೀನು ಇಲ್ದಿರೋದ್ನೆಲ್ಲ ತಲೆಗೆ ಹಾಕೊಂಡು ಸುಮ್ಮನೆ ಎದ್ರುಕೊಂಡು ಎದ್ರುಕೊಂಡು ನೀನು ಏನು ಗೊತ್ತಾಯ್ಕಿಲ್ವಾ ನಿನಗೆ ಒಂಚೂರರುವೆ? ಅದಕ್ಕೆ ಹಿಂಗೆ ಆಡ್ತಿದ್ದೀ ಅಂತ ಏನು ಆಯ್ಕಿಲ್ಲ, ಸುಮ್ಮನಿರು. ಆ ದೇವ್ರವನೇ ಭಗವಂತ, ನೀನು ಯಾರಿಗೂ ಮೋಸ ಮಾಡಿಲ್ಲ, ನಿನ್ಗೆ ಏನೂ ಆಯ್ಕಿಲ್ಲಕ್ಕ, ಸುಮ್ಮನಿರು. ಹಿಂಗೆ ಅಲ್ತಾ ಕೊಲ್ತಾ ಕುತ್ಕೊಂಡ್ರೆ ಆದದ? ನೀನು ಹಿಂಗೆ ಹತ್ರ ಕೈ ಕಾಲೆಲ್ಲ ನಡುಗ್ ಬರ್ತವೆ. ಹೆಂಗೆ ಕಣ, ಏನೇ ಕಣವ ನನ್ನ ಮಗಳಿಗೆ ಏನು ಮಾಡದವ ಅಂತ ಕೈ ಕಾಲೆಲ್ಲ ನಡುಗ್ ಬರ್ತವೆ ಕಣ್ಣೆ ಮಗ ನನಗೆ. ಹ್ಞೂ, ನೀನು ಹಿಂಗೆ ಆಡಿದ್ರೆ, ಹಿಂಗೆ ಆಡ್ರ ಜನ ಹೊಟ್ಟೆ ಉರ್ಸ್ತಾ ಇದ್ದೀರ, ನನ್ನ ಎದುರಿಸ್ತಾ ಕೂತಿದ್ಯಲ್ಲ. ಏನು ಆಯ್ಕಿಲ್ಲ, ಇರು, ಭಗವಂತ ಅವನೇ, ಕೈ ಬಿಡಕ್ಕಿಲ್ಲ ಭಗವಂತ ನಿಮ್ಮನ್ನ. ಮಗಿಗೆ ಏನು ಆಯ್ಕಿಲ್ಲ ಕತೆ. ಸುಮ್ಮನೆ ಆವತ್ತು ಇವತ್ತು ಅಂತಾನೆ ಏನೇನೋ ಮಾತಾಡ್ಬೇಡ ನೀನು. ಈಗ ಡಾಕ್ಟ್ರ್ ಅಂದವ್ರೆ ತಾನೆ, ತೋರ್ಸ್ಕೊ ಬಂದಿದ್ಕೆ ಇವತ್ತು ಆಗ್ಲಿಲ್ಲ ಅಂದ್ರೆ ನಾಳೆಗೆ ಬನ್ನಿ ಪುನಃ ಅಂತವ. ನಾಳೆಗೆ ಹೋಗೋದ, ತಲೆ ಕೆಡ್ಸ್ಕೊಬೇಡ ನೀನು. ಅದು ಯಾಕಂಗೆ ತಲೆ ಕೆಡ್ಸ್ಕೊ ಕೂತ್ಕೊಂಡು ನೀನು? ಏನು ಆಯ್ಕಿಲ್ಲ, ಸುಮ್ಮನಿರು, ನಾನು ಇಲ್ವಾ ಇಲ್ಲಿ? ಸರಿ, ಫೋನ್ ಮಾಡು ಅತ್ತೆಯವ್ರಿಗೆ. ಅತ್ತೆಯವ್ರವ್ರು ಬರ್ಲಿ, ಹೇಳು ಅವ್ರಿಗೆ. ಆಮೇಲೆ ಏನು ಹೇಳಲಿಲ್ಲ ಮಾಡಲಿಲ್ಲ ಅಂತ ಅಂತಾರೆ. ಆಮೇಲೆ ಫೋನ್ ಮಾಡವ, ಫೋನ್ ಮಾಡ್ಬಿಟ್ಟು ಹೇಳು ಅವ್ರಿಗೆ. ಅಲ್ಲ, ಮಗಿಗೆ ಬರೀ ಜ್ವರ ಬಂದವೆ, ಅದಕ್ಕೆ ಫೋನ್ ಮಾಡಿ ಹೇಳಿದ್ರೆ ಅವ್ರು ಏನು ಅನ್ಕೊಳಕಿಲ್ಲ. ನನ್ನ ಜ್ವರ ಸಡಿಗೆಲ್ಲವ ಫೋನ್ ಮಾಡಿ ಫೋನ್ ಮಾಡಿ ಇದು ಮಾಡ್ತಾರೆ ಅಂತ ಅನ್ನಕ್ಕಿಲ್ವಾ? ಬೇಡಕ್ಕ, ಸುಮ್ಮನಿರು, ಆಮೇಲೆ ಮಾಡೋಕ್ಕಾಯ್ತದೆ. ಈಗೇನು ಮಾಡಕ್ಕೆ? ಸುಮ್ಮನಿರ್ನೆ ಮಗ. ಬೇಡಕ್ಕ, ಫೋನ್ ಮಾಡಿ ಹೇಳು ನೀನು ಮೊದಲು. ನೀನು ಅದ್ ಬೇಡ ಇದ್ ಬೇಡ ಹಂಗೆ ಹಿಂಗೆ ಅಂತ ಕುತ್ಕೋಬೇಡ ನೀನು. ಸುಮ್ಮನೆ ಯಾತಾಗಿ ನೀನೊಬ್ಳು ಅಲ್ಲ ಕಣವ, ಅದಕ್ಕೆ ಅಂಗಡಿಯ ನೀನು. ಹೇಳು ಫೋನ್ ಮಾಡಿ, ಇಲ್ಲ ನಾನೇ ಹೋಗಲ್ಲ, ಫೋನ್ ತಗೊಬರೋಣ. ಬೇಡಕ್ಕ, ಕೂತ್ಕೋ, ನಾನು ಫೋನ್ ಮಾಡ್ತೀನಿ. ಫೋನ್ ಮಾಡ್ಬಿಟ್ಟು ಹೇಳ್ತೀನಿ. ಯಾರಿಗೆ ಫೋನ್ ಮಾಡೋಣ? ಅತ್ತೆ ಫೋನ್ ಮಾಡು. ಅತ್ತೆ ಫೋನ್ ಮಾಡ್ಬಿಟ್ಟು ಮಗಿಗೂ ಸರಿಲ್ಲ.
ಮೈ ಬೆಚ್ಚಕವೆ, ತಣ್ಣಗಾಯ್ತಾನೆ ಇಲ್ಲ. ಆಗ್ಲೇ ನಂಗೆ ಮೈ ಸುಟ್ಟೋಯ್ತವೆ. ಆಮೇಲೆ ಸರಿಯಾಗಿ ಹಾಲು ಕುಡಿತಾ ಇಲ್ಲ ಮೊದ್ಲಂಗೆ, ಸಪ್ಕದೆ ಅಂತ ಹೇಳು ಫೋನ್ ಮಾಡಿ. ನನಗೆ ನನ್ನ ಮಗಿನ ನೋಡ್ರೆ ಹೊಟ್ಟೆ ಉರಿತದೆ. ಅಲ್ಲ, ಎಷ್ಟು ಚೆನ್ನಾಗಿ ನೆಗ್ನಿಗಡ್ಕೊಂಡಿತ್ತು, ಈಗ ನೋಡಿ ಹೆಂಗ್ ಸುಮ್ಮ ಮನ್ಗಿದದು, ಹೆಂಗ್ ಸಪ್ಪಗ್ ಮನ್ಗಿದದು. ಭಗವಂತ ಏನೇ ಆದ್ರೂ ಬಾರಿ ಮೋಸ್ಕರ ಕಂತಕ ಮೋಸ್ಕರ. ಬೇಡ ಬೇಡ ಅನ್ನೋರ್ಗೆಲ್ಲ ಮಕ್ಕಳು ಕೊಡ್ತಾನೆ. ಏನ್ ಕೇಳಿದೆ ಒಂದು ಮಗಿನ ಒಳ್ಳೆ ಆರೋಗ್ಯ ಕೊಡ್ತಾನೆ. ಕೊಟ್ಟಿರೋ ಮಗನ್ಗೆ ಹಿಂಗೆ ಹೊಟ್ಟೆ ಉರ್ಸ್ತಾ ಕೂತವನೆ. ಅದು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೋ. ಬೇಕಾರೆ ಭಗವಂತ ನನ್ನೇ ಕರ್ಕೊಬಿಡ್ಲಿ ಹಿಂಗೆಲ್ಲ ಹೊಟ್ಟೆ ಉರ್ಸೋದ್ ಬದಲು. ಅಲ್ಲ, ಹುಸಿಯ ಇದಾಯ್ತದ ನನಗೆ, ಆಯ್ತಿಲ್ಲ ನನಗೆ. ಸಂಕಟ ತಡ್ಕೊಳಕ್ ಆಯ್ತಲ್ಲ ಕಣವ ನನಗೆ, ಆಯ್ತಾ ಇಲ್ಲ ನನಗೆ. ಸಂಕಟ ತಡ್ಕೊಳಕ್ ಆಯ್ತಲ್ಲ, ನನ್ನ ಮಗಿನ ನನ್ನ ಕಣ್ಣಲ್ಲಿ ನೋಡಕ್ ಆಯ್ತಲ್ಲ. ನಮ್ಮ ಅಟ್ಟಿಯವ್ರಿಗೂ ಫೋನ್ ಮಾಡಿದೆ, ಅದಕ್ಕೆ ಅವರು ಬರ್ತೀನಿ ಅಂತ ಅಂದರು. ಸಂಜೆಗೆ ಸಂಜೆ ಮನೆಗೆ ಬರ್ತಾರೆ. ನಾಳೆಗೆ ಎದ್ದ ತಕ್ಷಣ ಆಸ್ಪತ್ರೆ ಕರ್ಕೊ ಹೋಗೋದ, ಏನು ಎತ್ತ ಅಂತ ತೋರ್ಸದ. ಬೇಕಾದ್ರೆ ಎಲ್ಲರೂ ಸಾಲ ಆಗ್ಲಿ ಕಣವ. ಬೇಕಾದ್ರೆ ನಾನೇ ಬೇಕಾದ್ರೆ ಕೆಲ್ಸಕ್ಕೆ ಹೋಯ್ತೀನಿ, ನನ್ನ ಮಗಿನ ಹೆಂಗಾರು ಮಾಡಿದ್ ಮಾಡವ. ಬೇಕಾದ್ರೆ ನಾನೇ ಬೇಕಾದ್ರೆ ಕೆಲ್ಸಕ್ಕೆ ಹೊಂಟೋಯ್ತೀನಿ, ನನ್ನ ಮಗಿನ ಹೆಂಗಾರು ಕಾಪಾಡ್ಕೊಡು. ಅಲ್ಲ, ದೇವ್ರು ಯಾಕಂಗೆ ನನಗೆ ಮೋಸ ಮಾಡ್ತಿದ್ದನು? ಈಗ್ಲಾರುವೆ ನನ್ನ ಆಸೆ ಈಡೇರ್ಸನೇನು ಅಂತವ. ನಾನೇನು ದುಡ್ಡು ಕಾಸು ಬೇಕು, ಒಡವೆ ಬೇಕು, ವಸ್ತು ಬೇಕು ಅಂತ ಕಾಯ್ಕ ಕೂತಿದ್ದಾನ? ನನ್ನ ಮಗಿಗೆ ಒಳ್ಳೆ ಆರೋಗ್ಯ ಆಯಸ್ ಕೊಟ್ಬಿಟ್ರೆ ಸಾಕು, ಹೆಂಗ ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಇಲ್ಲ ಕಂತಕೋ, ಭಗವಂತ ಬಾರಿ ಮೋಸ್ಕರ ಕತೆ. ಹಲೋ, ಏನ್ ರತ್ನಿ, ಏನ್ ಚೆನ್ನಾಗಿದೀಯಾ? ನನ್ನ ಮಗ ಹೆಂಗಿದಾನ? ನನ್ನ ರಾಜ್ಕುಮಾರ ಚೆನ್ನಾಗಿದ್ದಾನ? ಏನಂತ ಹೇಳನತ್ತೆ, ಏನ್ ಹೇಳನೆ? ಅಲ್ಲ, ಅದಕ್ಕೆ ಹಿಂಗ್ ಆಡ್ತಿದ್ದಿ? ಏನಾಯ್ತು? ಏನಾಯ್ತು ರತ್ನಿ? ರತ್ನಿ? ಅಲ್ಲ ಕಣ್ ರತ್ನಿ, ಏನಾಯ್ತು? ಯಾಕೆ ಹಿಂಗ ಆಡ್ತಿದ್ದಿ ನೀನು? ಏನಾಯ್ತು ಹೇಳು. ಅಲ್ಲ, ರಮೇಶ್ ಏನಾರು ಬೋದ್ಗಿದ್ನಾ? ಏನಾರು ಒಂದೇ ಹೇಳು, ನಾನು ಅವ್ನಿಗೆ ಮಾಡ್ತೀನಿ. ಅದಕ್ಕೆ ಮುಖ ಹೆಂಗಿದದು? ಮಗಿಗೆ ಹುಷಾರಿಲ್ಲ ಕಣತೆ, ಜ್ವರ. ಅಯ್, ಹೋಗು ಹೋಗು, ನಿನ್ನಷ್ಟು ದಡ್ಡಿ ಯಾರಿದ್ದರು? ಹೇ, ನಿನ್ನಷ್ಟು ದಡ್ಡಿ ಅಂತೂ ಇಲ್ಲೆಲ್ಲೂ ನಾನು ಕಂಡೇ ಇಲ್ಲ ಕಂತಾಕು. ಅಲ್ಲ, ಮಗಿಗೆ ಜ್ವರ ಬಂದ್ರೆ ಯಾರು ಹಿಂಗ ಗೊತ್ತಾರ? ಏನ್ ಗೊತ್ತಾಯ್ತಿಲ್ವ ರತ್ನಿ ನಿನ್ಗೆ? ಐಕ್ಳಿಗೆ ಜ್ವರ ಸಳಿ ಅನ್ನೋದು ಮಾಮೂಲಿ.
ಅದೆಲ್ಲವ ಮಾಮೂಲಿ ಕತೆ, ಹಂಗೆಯೇ ಬತ್ತಾ ಇರ್ತದೆ ಆಗಾಗ ಐಕ್ಳುಗೆ, ಸಣ್ಣ ಐಕ್ಳುಗೆ. ಅದಕ್ಕೆ ನೀನು ಅಳ್ತಾ ಕುತ್ಕೊಂಡ್ರೆ ಆದದ? ವಾಸಿ ಆಯ್ತದೆ ಕಂತಾಕೋ. ತೋರ್ಸ್ರ, ಆಸ್ಪತ್ರೆಗೆ ತೋರ್ಸಿವ್ರಿ. ಅಯ್ಯೋ, ಆಸ್ಪತ್ರೆಗೂ ತೋರ್ಸಿವಿ, ಎಲ್ಲಕ್ಕೂ ತೋರ್ಸಿವಿ, ರಂಜು ಮಾಡಿವಿ, ಇಡಿ ತೆಗ್ದಿವಿ, ಎಲ್ಲಾನು ಮಾಡಿವಿ ಕಣತೆ. ಸರಿಯಾಗಿ ಹಾಲು ಕುಡಿತಾ ಇಲ್ಲ. ಮೊದ್ಲಿತ್ತಲ್ಲ ಮಗ, ನೆಗ್ನೆಗಿತಾ ಇಲ್ಲ, ಸಪ್ಪಗ ಆಗ್ಬಿಟ್ಟವನೆ. ನನಗಂತುವೇ ಭಾರಿ ಎದ್ರು ಕೇಳ್ಬಿಟ್ಟದೆ ಕಣತೆ. ಏನ್ ಮಾಡ್ಬೇಕು ಅಂತ ಒಂದು ಗೊತ್ತಾಯ್ತಲ್ಲ. ಮಗಿ ನೋಡ್ರೆ ನನಗೆ ಕೈ ಕಾಲೆಲ್ಲ ನಡಕ್ ಬರ್ತವೆ. ಮೊದಲು ಚೆನ್ನಾಗಿ ನೆಗ್ ನೆಗಾಡ್ಕೊಂಡಿತ್ತು, ಈಗ ನೋಡಿದ್ರೆ, ಈಗ್ಲಿಗೂ ಮೊದ್ಲಿಗೂ ನೋಡಿದ್ರೆ ಭಾರಿ ಇದಾಗ್ಬಿಟ್ಟದೆ ಕಣತೆ. ನನಗಂತುವೇ ಏನು ಮಾಡಬೇಕು ಒಂದು ಗೊತ್ತಾಯ್ತಲ್ಲ. ಅದಕ್ಕೆ ಏನು ಮಾಡೋದು? ಮೊದಲು ಫೋನ್ ಮಾಡಿ ಹೇಳ್ಬಿಡೋದು ಅನ್ಬಿಟ್ಟು ಹೇಳ್ದೆ. ನಿಮ್ಮ ಮಗನಿಗೂ ಫೋನ್ ಮಾಡಿದೆ, ಅವರು ಸಂಜೆ ಮನೆಗೆ ಬರ್ತೀನಿ, ಕೆಲ್ಸಕ್ಕೆ ಹೋಗಿವ್ನಿ ಅಂತ ಅಂದರು. ಸರಿ ಕತೆ, ಅಳ್ಬೇಡ, ಏನು ಹಾಯ್ಕಿಲ್ಲ. ನಾನು ಬರ್ತೀನಿ ತಾಳು. ಅತ್ತೆಗೆ ಹೇಳ್ಬಿಟ್ಟು ಫೋನ್ ಹೇಳ್ತೀನಿ ಅತ್ತೆಗೆ. ಅತ್ತೆಗೆ ಹೇಳ್ಬಿಟ್ಟು ನಾನು ಬರ್ತೀನಿ. ಅಳ್ಗಿಲ್ಬೇಡ, ಏನು ಹಾಯ್ಕಿಲ್ಲ. ಸುಮ್ಮನೆ ನೀನು ಅಳ್ತಾ ಕುತ್ಕೊಂಡ್ರು ಚಂದವ ಜನ ಹಂಗಾಡಿದ್ರೆ? ಏನು ಆಯ್ಕಿಲ್ಲ ಕತೆ. ಐಕ್ಳಿಗೆ ಜರ ಸಳಿ ಅಲ್ಲ, ಅದೇ ಮಾಮೂಲಿ. ನೀನ್ ಹೆಂಗಿದ್ದಿ ಹೇಳಿದ್ಗ? ಏನಾರುವೆ ಸೀತಾಪತ ಏನಾರು ತಿಂದ ಉಂಡ? ಏನಾರುವೆ ಇದು ಮಾಡ್ದ? ಏನಾರು ಅದು ಇದು ಏನಾರು ಮಾಡ್ದ? ಇಲ್ಲ ಕಣತೆ, ನಾ ಸೀತೆ ಗೀತೆ ಏನು ತಿಂದಿಲ್ಲ. ಆಮೇಲೆ ಅಚ್ಚುಕಟ್ಟಾಗೆ ಇವನಿ, ಕಟ್ನಿಟ್ಟಾಗೆ ಇವನಿ. ಅವ್ವ ಹೇಳ್ದಂಗೆ ಎಲ್ಲನೂ ಕೇಳ್ಕೊಂಡು ಅವ್ವ ಕೊಟ್ಟಿದ್ದೆ ತಿನ್ಕೊಂಡು ಇವನಿ. ಅಮ್ಮನು ಫೋನ್ ಮಾಡಿತಲ್ಲ ಅವತ್ತು, ಅದು ತಿನ್ನು ಇದು ತಿನ್ನು ಅಂತ ಹೇಳ್ತು. ಅದನ್ನೇ ಮಾಡಿಸ್ಕೊಂಡು ತಿಂತಿರೋದು. ಊಟದಲ್ಲಿ ಏನೂ ತೊಂದರೆ ಮಾಡಿಲ್ಲ ಕಣತೆ ನಾನು. ಆಮೇಲೆ ಏನು ಎದ್ಲು ಬದ್ದು ಮಾಡಿಲ್ಲ. ಹೆಂಗೆ ಕೊಡ್ತಿದ್ರು ಹಂಗೆ ತಿನ್ಕೊಂಡು ಅಚ್ಚುಕಟ್ಟಾಗಿ ಬಾಣ್ತನ ಮಾಡಿಸ್ಕೊ ಹೋಯ್ತವ್ನಿ. ಆದ್ರೂ ಮಗ ಯಾಕೆ ಹಿಂಗೆ ಆಡ್ತಿದ್ದಾನೋ ಅಂತ ನನಗೊಂದು ಗೊತ್ತಾಯ್ತಾ ಇಲ್ಲ. ನನಗೆ ಭಾರಿ ಬೇಜಾರಾಗ್ಬಿಟ್ಟದೆ. ಏನೋ ಎತ್ವ ಕಣೆ ಅವ್ವ, ಏನು ಮಾಡೋದು ಅಂತ ಒಂದು ಗೊತ್ತಾಯ್ತಾ ಇಲ್ಲ ಕಣತೆ. ಏನು ಮಾಡೋದತ್ತೆ ಈಗ? ಏನು ಆಯ್ತಿಲ್ಲ ಕತೆ, ತಲೆ ಕೆಡ್ಸ್ಕೊಬೇಡ. ನಾನು ಬರ್ತೀನಿ, ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ. ಸರಿ ಕಣತೆ. ಅಲ್ಲ, ಏನು ಗೊತ್ತಾಯ್ಕಿಲ್ವಾ? ಮುಗಿಗೆ ಜ್ವರ ಬಂದದೆ ಅಂತ ಅಂದ್ಕೊಂಡು ಹಿಂಗೆ ಅಳ್ತಾ ಕೂತವಳಲ್ಲ. ಇರ್ಲಿ ತಾಳು, ಹೋಗಿ ನೋಡ್ಕೊಬರದೆ ಏನಾಗಿದೆ ಕಣೆ. ನಾ ಆಸ್ಪತ್ರೆಗೆ ಕರ್ಕೋಗಿನಿ ಅಂತಾಳೆ, ಸರಿಯಾಗಿ ಹಾಲು ಕುಡಿತಾ ಇಲ್ಲ ಅಂತಾಳೆ. ಏನಾಗಿದೆ ಅದು? ಇಲ್ಲಿ ಹೆಚ್ಚಾಗಿ ತಲೆಗಿಲ್ಲ ಕೆಡ್ಸ್ಕೊಂಡಿದ್ದಾಳ. ತಾಳು, ಮೊದಲು ಮುಗಿ ನೋಡ್ಕೊಬರದ. ಅವತ್ತು ಏನಷ್ಟು ಚೆನ್ನಾಗಿ ಇತ್ತು. ನಾನು ಅವತ್ತು ಹೇಳಿ ತೆಗೆದು ಬಂದ್ಬಿಡ್ಬೇಕಾಯ್ತು, ಮರ್ತ್ಬಿಟ್ಟೆ. ಜನಗಳು ಕಣ್ಣಾಸ್ತ್ರ ಬಿಟ್ಬಿಟ್ಟದೆ, ಕಣ್ಣಾಸ್ತ್ರ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.